ಆದರೆ ಕೆಲವು ಜ್ಯೋತಿಷ್ಯರು ದುರ್ಬಲರಾಗಿರುವಂತಹ ಅಥವಾ ಸಾಮಾಜಿಕ ಸ್ತರಗಳಲ್ಲಿ ತುಂಬ ಕೆಳಗಿದ್ದವರನ್ನೆಲ್ಲ ಜ್ಯೋತಿಷಾಸ್ತ್ರ ಹೆಸರಿನಲ್ಲಿ ಭಯ ಹುಟ್ಟಿಸುವಂತಹ ಒಂದು ಸನ್ನಿವೇಶವು ಬಹಳ ಈ ಕಾಲದಲ್ಲಿ ಕಾಣ್ತಾ ಇದೆ. ಗಿಡಗಳು ಮತ್ತು ಮರಗಳಾಗಿ ನಕ್ಷತ್ರವನ, ರಾಶಿವನ ಮತ್ತು ಗ್ರಹವನ ಇದೆ. ತಮ್ಮ ನಕ್ಷತ್ರದ ಗಿಡ, ತಮ್ಮ ರಾಶಿಯ ಗಿಡ ಮತ್ತು ತನ್ನ ಗ್ರಹದ ಗಿಡ ಅಂತ ಆ ಗಿಡಗಳ ಮೇಲೆ ಪ್ರೀತಿಯಿಂದ ಆ ಗಿಡಗಳನ್ನು ಸಂರಕ್ಷಣೆ ಮಾಡುವಂತಹ ಕೆಲಸವು ಇದರ ಮೂಲಕ ನಡೀಲಿ ಎಂಬಂತಹ ಆಶಯವನ್ನು ನಾವು ಹೊಂದಿದ್ದೇವೆ. ಮತಾಂತರ ಆಗದಂತೆ ನೋಡಿಕೊಳ್ಬೇಕು. ಈಗಾಗಲೇ ಸದ್ದಾಗುವಂತಹ ಲವ್ ಜಿಹಾದ್ ಇತ್ಯಾದಿಗಳೆಲ್ಲ ಇಂಥವರನ್ನೆಲ್ಲ ಜಾಗೃತಿ ಮಾಡುವ ನಿಟ್ಟಿನಲ್ಲಿ ಹಿಂದೂಗಳಾದ ನಾವೆಲ್ಲ ಒಂದು ಹಿಂದೂ ಧರ್ಮದ ರಕ್ಷಣೆಗಾಗಿ ಏನೆಲ್ಲ ಮಾಡಬೇಕೋ ಧರ್ಮದ ಜಾಗೃತಿ ಕಾರ್ಯ ಮಾಡಬೇಕು. ಮಾತ್ರವಲ್ಲದೆ ನಮ್ಮ ಧರ್ಮದಿಂದ ಮತಾಂತರಗೊಂಡು ಹೋಗದಂತೆಯೂ ನಾವು ಗಮನಿಸಬೇಕಾಗ್ತದೆ. ಗಾಯತ್ರಿ ದೇವರ ದೇವಸ್ಥಾನ ಇದೆ, ದೇವಿಯದ್ದು. ಹಾಗೆ ನಿತ್ಯಾನಂದ ಸ್ವಾಮಿಗಳ ಪ್ರತಿಷ್ಠೆ ಮಾಡಿದೆ. ಅದರ ಜೊತೆಗೆ ನಮ್ಮ ಪಟ್ಟದೇವರು, ಇದಿಷ್ಟು ಪೂಜೆಗಳು ನಡೀತದೆ. ನಿತ್ಯ ಭಜನೆ ಇರ್ತದೆ. ಮಾತ್ರವಲ್ಲ, ಈ ಕಾಲದಲ್ಲಿ ನಾನು ಎಲ್ಲರನ್ನು ಹೇಳ್ತಾ ಇಲ್ಲ, ನಮ್ಮ ಸಮಾಜದಲ್ಲಿ ಒಂದಿಷ್ಟು ಸಣ್ಣ ಸಂಖ್ಯೆಯ ಜ್ಯೋತಿಷ್ಯರು, ಎಲ್ಲರಲ್ಲ, ಬಹಳಷ್ಟು ಒಳ್ಳೆಯವರಿದ್ದಾರೆ. ಆದರೆ ಕೆಲವು ಜ್ಯೋತಿಷ್ಯರು ದುರ್ಬಲರಾಗಿರುವಂತಹ ಅಥವಾ ಸಾಮಾಜಿಕ ಸ್ತರಗಳಲ್ಲಿ ತುಂಬ ಕೆಳಗಿದ್ದವರನ್ನೆಲ್ಲ ಜ್ಯೋತಿಷಾಸ್ತ್ರ ಹೆಸರಿನಲ್ಲಿ ಭಯ ಹುಟ್ಟಿಸುವಂತಹ ಒಂದು ಸನ್ನಿವೇಶವು ಬಹಳ ಈ ಕಾಲದಲ್ಲಿ ಕಾಣ್ತಾ ಇದೆ. ಧಾರ್ಮಿಕತೆಯ ಹೆಸರಿನಲ್ಲಿ ಅದೊಂದು ದಂಧೆಯಾಗಿ ಜನಗಳನ್ನು ಪೀಡಿಸುವಂತಹ ಮಟ್ಟಕ್ಕೂ ಮುಟ್ತಾರೆ ಎಂಬಂಥದ್ದು ತುಂಬ ಖೇದ ವಿಷಯ. ಅದಕ್ಕಾಗಿ ನಾವು ನಮ್ಮ ಮಠದಲ್ಲಿ ನಕ್ಷತ್ರವನ, ರಾಶಿವನ ಮತ್ತು ಗ್ರಹವನ ಅಂತ ಮಾಡಿದ್ದೇವೆ. ಈ ವನಕ್ಕೆ ಬರುವಂತಹ ಭಕ್ತರಿಗೆ ಅಲ್ಲೇ ಕೆರೆಯಲ್ಲಿ ಇರುವಂತಹ ನೀರನ್ನು ತಂಬಿಗೆಯಲ್ಲಿ ಪಡ್ಕೊಂಡು ಯಾವ ನಕ್ಷತ್ರವೋ ಯಾವ ರಾಶಿಯೋ ತಿಳ್ಕೊಂಡು ಅದಕ್ಕೆ ಪ್ರದಕ್ಷಿಣೆ ಹಾಕಿ ಗಿಡಕ್ಕೆ, ವೃಕ್ಷಕ್ಕೆ ನೀರು ಹಾಕುವ ಮೂಲಕ ಸುಲಭದ ಪರಿಹಾರ ಮತ್ತು ಜನಗಳಿಗೆ ಇದರಿಂದ ಪ್ರಯೋಜನವೂ ಸಿಕ್ಕುವಂಥ ಕಾರ್ಯವನ್ನು ಇಲ್ಲಿ ನಾವು ಕೈಗೆತ್ತಿಕೊಂಡು ಈಗ ಅದು ನಡೀತಾ ಇದೆ. ನಲವತ್ತೆಂಟು ಗಿಡಗಳು ಮತ್ತು ಮರಗಳಾಗಿ ನಕ್ಷತ್ರವನ, ರಾಶಿವನ ಮತ್ತು ಗ್ರಹವನ ಇದೆ. ನವಗ್ರಹಗಳ ಪ್ರತಿಷ್ಠೆಯೂ ಇದೆ. ಜನಗಳು ಇದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಬಳಸಿಕೊಳ್ತಾ ಇದ್ದಾರೆ. ಒಂದು ಧಾರ್ಮಿಕತೆಯಲ್ಲಿ ಭಕ್ತಿಯಿಂದ ಧೈರ್ಯ ತುಂಬ ಕೆಲಸದ ಜೊತೆಗೆ ತಮಗರಿವಿಲ್ಲದೆ ತಮ್ಮ ನಕ್ಷತ್ರದ ಗಿಡ, ತಮ್ಮ ರಾಶಿಯ ಗಿಡ ಮತ್ತು ತನ್ನ ಗ್ರಹದ ಗಿಡ ಅಂತ ಆ ಗಿಡಗಳ ಮೇಲೆ ಪ್ರೀತಿಯಿಂದ ಆ ಗಿಡಗಳನ್ನು ಸಂರಕ್ಷಣೆ ಮಾಡುವಂತಹ ಕೆಲಸವು ಇದರ ಮೂಲಕ ನಡೀಲಿ ಎಂಬಂತಹ ಆಶಯವನ್ನು ನಾವು ಹೊಂದಿದ್ದೇವೆ. ಅದನ್ನೆಲ್ಲ ನೀವು ಎಲ್ಲರೂ ಸಹ ಸಮಾಜ ಅದನ್ನು ಬಳಸಿಕೊಳ್ಳಿ ಎಂಬ ಅಭಿಪ್ರಾಯ ನಮ್ಮ. ನಾವೆಲ್ಲ ಭಾರತೀಯರು. ಭಾರತದಲ್ಲಿ ನಮ್ಮ ಸನಾತನ ಪರಂಪರೆಯುಳ್ಳವರು ನಾವು. ಹಿಂದೂಗಳಾದ ನಾವು ನಮ್ಮ ಧರ್ಮದ ರಕ್ಷಣೆಯನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಎಲ್ಲರೂ ಅವರವರ ಮತಗಳನ್ನು ಆಚಾರವನ್ನು ಮಾಡ್ತಾ ಇರಲಿ, ಅವರಿಗೆ ಯಾವ ವಿರೋಧವನ್ನು ನಾವು ವ್ಯಕ್ತಪಡಿಸೋಲ್ಲ. ಆದರೆ ನಮ್ಮ ಧರ್ಮಕ್ಕೆ ಬಹಳ ಸವಾಲುಗಳಿದೆ. ಒಂದು, ಹಿಂದೂಗಳಾದ ನಾವೇ ನಮ್ಮ ಧರ್ಮದ ಆಚಾರ ವಿಚಾರಗಳ ಬಗ್ಗೆ, ಅದರ ಮಹತ್ವದ ಬಗ್ಗೆ ಅರಿವಿಲ್ಲದಾಗುವಂಥದ್ದು ಒಂದು ಕಡೆಯಿಂದ ನಮಗೆ ದುರ್ಬಲತೆಯನ್ನು ಕೊಡುವುದಿದ್ದರೆ, ಇನ್ನೊಂದು ಕಡೆಯಿಂದ ಆಧುನಿಕತೆಯ ಸೋಗಿನಲ್ಲಿ ನಮ್ಮ ಧರ್ಮದ ಬಗ್ಗೆ ಒಳ್ಳೆಯ ಭಾವನೆಯನ್ನು ಉಳಿಸಿಕೊಳ್ಳುವಲ್ಲಿ ವಿಫಲರಾಗಿರುವಂಥದ್ದು, ಮತ್ತು ವ್ಯಸನಗಳಿಂದಾಗಿ ಅವರಷ್ಟಕ್ಕೆ ಅವರ ಬದುಕನ್ನು ಹಾಳು ಮಾಡುವಂಥದ್ದು. ಅಲ್ಲದೆ ನಮ್ಮ ಸಂಖ್ಯೆ ಕಡಿಮೆ ಆಗುವ ಮೂಲಕವೂ ಹಿಂದೂ ಧರ್ಮಕ್ಕೆ ಬಹಳಷ್ಟು ಸವಾಲುಗಳಿದೆ. ಈ ಸವಾಲುಗಳನ್ನೆಲ್ಲ ನಾವು ಈ ಕಾಲದಲ್ಲಿ ಸಕಾಲದಲ್ಲಿ ಎಚ್ಚೆತ್ತುಕೊಂಡು ನಮ್ಮ ಹಿಂದೂಗಳಿಗೆ ಹಿಂದೂ ಧರ್ಮದ ವಿಶೇಷತೆಯನ್ನು ತಿಳಿಸಿಕೊಳ್ಳುವ ಕೊಳ್ಳುವ ಕೆಲಸವೂ ನಡೆಯಬೇಕಾಗ್ತದೆ. ಜೊತೆಗೆ ನಮ್ಮ ಯುವಕರು ಯುವತಿಯರು ಮತಾಂತರ ಆಗದಂತೆ ನೋಡಿಕೊಳ್ಬೇಕು. ಈಗಾಗಲೇ ಸದ್ದಾಗುವಂತಹ ಲವ್ ಜಿಹಾದ್ ಇತ್ಯಾದಿಗಳೆಲ್ಲ ಇಂಥವರನ್ನೆಲ್ಲ ಜಾಗೃತಿ ಮಾಡುವ ನಿಟ್ಟಿನಲ್ಲಿ ಹಿಂದೂಗಳಾದ ನಾವೆಲ್ಲ ಒಂದು ಹಿಂದೂ ಧರ್ಮದ ರಕ್ಷಣೆಗಾಗಿ ಏನೆಲ್ಲ ಮಾಡಬೇಕೋ ಧರ್ಮದ ಜಾಗೃತಿ ಕಾರ್ಯ ಮಾಡಬೇಕು. ಮಾತ್ರವಲ್ಲದೆ ನಮ್ಮ ಧರ್ಮದಿಂದ ಮತಾಂತರಗೊಂಡು ಹೋಗದಂತೆಯೂ ನಾವು ಗಮನಿಸಬೇಕಾಗ್ತದೆ. ಈ ವಿಷಯಗಳಲ್ಲಿ ಬಹಳ ಗಂಭೀರತೆ, ಗಂಭೀರ ಸವಾಲುಗಳು ನಮ್ಮ ಕಣ್ಣ ಮುಂದೆ ಇದೆ. ಹಾಗಾಗಿ Sannidhi ಎಂಬಂತಹ ತಮ್ಮ ಸಂಸ್ಥೆಯ ಮೂಲಕ ಧರ್ಮ ಜಾಗೃತಿ ಮಾಡುವಂತಹ ಈ ಕಾರ್ಯಕ್ಕೆ ನಿಜವಾಗಿ ದೇವರ ಅನುಗ್ರಹ ಇದ್ದೇ ಇರ್ತದೆ. ನಾವು ನಮ್ಮ ಧರ್ಮವನ್ನು ಉಳಿಸಬೇಕು, ಮುಂದಿನ ಪೀಳಿಗೆಗಾಗಿ ಈ ಧರ್ಮದ ರಕ್ಷಣೆಗಾಗಿ ಈ ಸಕಾಲದಲ್ಲಿ ಏನು ಮಾಡಬೇಕೋ ಅದನ್ನು ನಾವು ಎಚ್ಚೆತ್ತುಕೊಂಡು ಈಗಲೇ ಮಾಡಬೇಕು ಎಂಬಂತಹ ಆ ಅಭಿಪ್ರಾಯ ನಮ್ಮದು.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.